ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಮ್ಮ ಫ್ರೆಂಡು ಊರಿಂದ ಬಂದಿದ್ದರು, ಅಲಸಂದೆ ಕಾಯಿ ತಂದು ಕೊಟ್ಟಿದ್ರು. ಹಸಿ ಅಲಸಂದೆ ಕಾಯಿ ಪಲ್ಯ ಮಾಡಿ ನೋಡಿ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಊರಿಂದ ಬೆಳೆದಿರೋದು ತಗೊಳ್ಳೆ ನೀನು ಅಂತೇಳಿ ತಂದು ಕೊಟ್ಟಿದ್ರು. ಇವಾಗ ಈ ಹಸಿ ಅಲಸಂದೆ ಕಾಳು ಪಲ್ಯ ಹೇಗೆ ಮಾಡೋದಂತ ನಾವು ನೋಡ್ಕೊಂಬರೋಣ. ಈ ಥರ ಕಾಯಿ ತೊಗೊಂಡು ಈ ಸೀಸನ್ ಬಂದಾಗೆಲ್ಲ ಹಸಿ ಅಲಸಂದೆ ಕಾಯಿ, ಹಸಿ ಅವರೆಕಾಳು, ಬಟಾಣಿ ಇವೆಲ್ಲ ನಾವು ಮಾಡ್ಕೊಂಡು ತಿಂದರೆ ತುಂಬ ಇದು ಹೆಲ್ದಿ ಆಗಿರೋದು, ಆರೋಗ್ಯಕ್ಕೂ ಒಳ್ಳೆಯದು. ಈ ಥರ ಮಕ್ಕಳಿಗೆಲ್ಲ ಬೇಯಿಸ್ಕೊಟ್ರೆ ಮಕ್ಕಳು ಚೆನ್ನಾಗಿ ತಿನ್ಕೊತಾರೆ. ಬೇಕಾದ್ರೆ ಸಪ್ಪೆ ಆದರೂ ಬೇಯಿಸ್ಕೊಡ್ಬೋದು, ಇಲ್ಲ ಪಲ್ಯ ಆದರೂ ಮಾಡಿ ಚಪಾತಿ ಜೊತೆಗೆ, ಬಾಕ್ಸಿಗೆ, ರೊಟ್ಟಿಗೆ, ಬಾಕ್ಸಿಗೆ ಹಾಕಿಕೊಟ್ರೆ ಮಕ್ಕಳು ಚೆನ್ನಾಗಿ ತಿನ್ಕೊಂಬರ್ತಾರೆ. ಈ ಥರ ನಾವು ಕಾಳೆಲ್ಲ ಬಿಡಿಸ್ಕೊಂಡ್ಬಿಟ್ಟು ಇದ್ರದ್ದು ಪಲ್ಯ ಮಾಡಿದರೆ ಸೂಪರಾಗಿತ್ತೆ. ಬಿಳಿ ಅಲಸಂದಿ ಕಾಳಿದು ಎರಡು ಥರ ಕಾಳು ಸಿಗುತ್ತೆ. ಇದು ಬಿಳಿ ಅಲಸಂದಿ ಕಾಳು ಇರೋದಕ್ಕೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಇದೇ ಥರ ನಾನೆಲ್ಲನೂ ಬಿಡಿಸ್ಕೊಂಬಂದು ನಿಮಗೆ ಪಲ್ಯ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, ಎಲ್ಲನೂ ನಾನು ಕಾಯಿ ಬಿಡಿಸ್ಕೊಂಬಂದಿದ್ದೀನಿ. ಅಲಸಂದಿ ಕಾಯಿ ಬಿಡಿಸ್ಬಿಟ್ಟು ಇವಾಗ ನಾವು ಪಲ್ಯ ಮಾಡೋಣ. ಟೊಮೊಟೊ, ಈರುಳ್ಳಿ ಇದ್ರೆ ಸಾಕು, ಇದು ಸುಮ್ಮನೆ ಸಿಂಪಲಾಗಿ ಪಲ್ಯ ಮಾಡ್ಕೋಬೋದು. ಯಾಕಂದರೆ ಇದಕ್ಕೆ ಕಾಯಿಗೆ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು, ಹಾಗೆ ಪಲ್ಯ ಮಾಡಿ ನೋಡಿ ನೀವು. ನೋಡಿ, ಇವಾಗ ನಾನು ಕಾಳೆಲ್ಲ ಬಿಡಿಸ್ಕೊಂಬಂದಿದ್ದೀನಿ. ತುಂಬ ಫ್ರೆಶ್ ಆಗಿರೋದು ಇದು. ಇವಾಗ ತಕ್ಷಣಕ್ಕೆ ಮಾಡ್ಕೊಂಡು ನಾವು ರೊಟ್ಟಿ, ಜೋಳದ ರೊಟ್ಟಿದಂತರ ಸೂಪರಾಗಿರುತ್ತೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ಇದನ್ನು ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಹಸಿ ಕಾಳು ನಾನು ತೋರಿಸ್ದಂಗೆ ಇವಾಗ ಇದನ್ನು ನೀಟಾಗಿ ತೊಳ್ಕೊಂಬಿಟ್ಟು ಒಂದೇ ಒಂದು ಸತಿ ನಾನು ಒಂದು ಉಗ್ಗಿ ಬರೋಂಗೆ ನಾನು ಇದನ್ನು ತೊಳೆದ್ಬಿಟ್ಟು ಕುದಿಸ್ಕೊಂಬರ್ತೀನಿ. ಅದು ಕುದಿದ್ರಾಗೆ ನಾವು ಒಂದು ಒಗ್ಗರಣೆ ಹಾಕೋಣ. ಇದು ಕುದೀತಾ ಇರಲಿ, ನಾವು ಒಗ್ಗರಣೆ ಹಾಕೋದ್ರಾಗೆ ಅದು ಒಂದೇ ಒಂದು ಕುದಿ ಬರಬೇಕು. ನೀಟಾಗಿ ತೊಳೆದ್ಬಿಟ್ಟು ನಾವು ಇದನ್ನು ಕುದಿಯೋಕ್ಕಿಡೋಣ. ನೋಡಿ, ಇವಾಗ ಕಾಳು ನಾನು ಬೇಯಿಸ್ಕೊಂಬಂದಿದ್ದೀನಿ. ತೊಳೆದ್ಬಿಟ್ಟು ನೀಟಾಗಿ ಒಂದೇ ಒಂದು ಉಗ್ಗಿ ಬೇಯಿಸ್ಕೊಂಬಂದು ಇದನ್ನು ಪಲ್ಯ ಮಾಡೋಣ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಇಟ್ಕೊಂಡ್ಬಿಟ್ಟು ನಾವು ಒಂದು ಎರಡು ಮೂರು ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕೊಂಡ್ಬಿಟ್ಟು ನಾವು ಎಣ್ಣೆ ಕಾಯಿದ್ರಾಗೆ ಒಂದು ಸ್ಪೂನಾಗಷ್ಟು ಸಾಸಿವೆ ಹಾಕ್ಕೊಳ್ಳೋಣ, ಸ್ಪೂನಾಗಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಇವಾಗ ನಾನು ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಬಿಟ್ಟು ನಾನು ಇದಕ್ಕೆ ಕರಿಬೇವು ಸೊಪ್ಪು ಹಾಕ್ತೀನಿ. ಡೈರೆಕ್ಟ್ ಎಣ್ಣೆಲೆ ಹಾಕಿದರೆ ಕರಿಬೇವು ಸೊಪ್ಪು ಚಟಪಟ ಅಂತ ಸಿಡಿಯುತ್ತೆ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿದ ನಂತರ ನಾವು ಇದನ್ನು ಕರಿಬೇವು ಸೊಪ್ಪು ಹಾಕೋಣ. ಸ್ವಲ್ಪ ಇದು ಫ್ರೈ ಆಗಲಿ. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ನಾನು ಒಂದು ಚಿಕ್ಕ ಚಿಕ್ಕ ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಅರಿಶಿನ ಪುಡಿ ಹಾಕೋಣ, ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕೋಣ. ಅರಿಶಿನ ಪುಡಿ ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ಇದು ಟೊಮೊಟೊ ಎಲ್ಲ ಮ್ಯಾಶ್ ಆಗುತ್ತೆ. ಅದಕ್ಕೆ ಇದನ್ನು ಹಾಕಿಬಿಟ್ಟು ಸ್ವಲ್ಪ ಇದನ್ನು ಬೇಯಕ್ಕೆ ಬಿಡೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾವು ಕಾಳು ಹಾಕಿಬಿಟ್ಟು ಫ್ರೈ ಮಾಡಿದರೆ ಆಯಿತು, ಹಸಿ ಅಲಸಂದೆ ಕಾಳು ಪಲ್ಯ.
ನೋಡಿ, ಇವಾಗ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಿದೆ. ಇವಾಗ ನಾವು ಕಾಳು ಬೇಯಿಸ್ಕೊಂಡಿದ್ದೀವಲ್ಲ, ಕಾಳು ಹಾಕೊಳ್ಳೋಣ. ಎಲ್ಲ ಕಾಳು ಹಾಕೊಂಡ್ಬಿಟ್ಟು ನಾವು ಒಂದು ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ. ಒಂದು ಸ್ಪೂನ್ ಆಗೋಷ್ಟು ನಾವು ಧನಿಯಾ ಪೌಡ್ರ್ ಹಾಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡೋಣ. ಯಾಕಂದರೆ ಬೇಯಿಸಿರ್ತೀವ ನಾವು, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಾರ್ದು. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ಉಪ್ಪು, ಖಾರ, ಅರಿಶಿನ ಪುಡಿ, ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗ ಇದು ಚೆನ್ನಾಗಿ ಮಸಾಲ ಹೊಂದಿದೆ ಅಂತ ಗೊತ್ತಾಗೋದು. ಇವಾಗ ನಾವು ಸ್ವಲ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಇವಾಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತೀನಿ. ನೋಡಿ, ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಅರ್ಧ ಬಟ್ಲಷ್ಟು ನಾನು ನೀರು ಹಾಕಿಬಿಟ್ಟು ಒಂದು ಐದೇ ಐದು ನಿಮಿಷ ನಾನು ಇದನ್ನು ಮುಚ್ಚಳ ಮುಚ್ತೀನಿ. ನೋಡಿ, ಟೊಮೊಟೊ ಕಟ್ ಮಾಡ್ಕೊಂಡ್ವಲ್ಲ, ಆ ಲೋಟಲ್ಲೇ ಒಂದೇ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು ನಿಮಿಷ ಇದನ್ನು ನಾವು ಬಿಡೋಣ. ನೋಡಿ, ಇವಾಗ ಆಗಿದೆ ಅಂತ ನಾವು ನೋಡೋಣ. ನೋಡಿ, ಪಲ್ಯ ರೆಡಿಯಾಗಿದೆ. ಹಸಿ ಅಲಸಂದಿ ಕಾಳು ಪಲ್ಯ ಮಾತ್ರ ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಒಣ ಅವರೆಕಾಳು ಬೇಯಿಸಿ ಮಾಡೋಕ್ಕಿಂತನೂ ಹಸಿ ಅವರೆಕಾಳು ಸೀಸನಲ್ಲಿ ಈ ಥರ ಒಂದು ಕಾಳು ತಂದುಬಿಟ್ಟು ನೀವು ಪಲ್ಯ ಮಾಡ್ಕೊಂಡು ತಿನ್ಬೋದು. ಇವಾಗ ಲಾಸ್ಟಿಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸರ್ವ್ ಮಾಡ್ಕೊಂಡು ತಿಂತಾ ಇರೋದೇ ಇದು ಹಸಿ ಅಲಸಂದಿ ಕಾಳು ಪಲ್ಯ. ನೋಡಿ, ಕಾಯಿ ಕಾಯಿ ತಂದುಬಿಟ್ಟು ನೀವು ಬಿಡ್ಸೋಕೆ ಟೈಮ್ ಇಲ್ಲ ಅಂದರೆ ಕಾಳು ಬಿಡಿಸಿರೋದೇ ಅಂಗಡಿಯಲ್ಲಿ ಮಾರ್ತಿರ್ತಾರೆ, ಅದೇ ತಂದುಬಿಟ್ಟು ನೀವು ಅರ್ಜೆಂಟ್ಗೆ ಈ ಥರ ನೀವು ಪಲ್ಯ ಮಾಡ್ಕೊಂಡು ತಿನ್ಬೋದು. ಅಕ್ಕಿ ರೊಟ್ಟಿನೋ, ಜೋಳದ ರೊಟ್ಟಿನೋ, ಆಮೇಲೆ ಚಪಾತಿ, ಪೂರಿ ಯಾವುದಿದ್ರೂ ಸರಿ ಅದರಲ್ಲಿ ನೀವು ಹಚ್ಕೊಂಡು ತಿನ್ಬೋದು. ನೋಡಿ, ರೆಡಿಯಾಗಿದೆ ಹಸಿ ಅಲಸಂದಿ ಕಾಳು ಪಲ್ಯ ನಾನು ಮಾಡಿದ್ದೀನಿ. ಈ ಹಸಿ ಅಲಸಂದಿ ಕಾಳು ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.